Hello friends, welcome to KANAMADI I A S and K A S YouTube channel. ನೋಡಿ, ನಿನ್ನೆ S S C G D ಈ ಕಾನ್ಸ್ಟೇಬಲ್ ಒಂದು ರಿಸಲ್ಟ್ ಔಟ್ ಆಗಿದೆ, ರಿಸಲ್ಟ್ ಬಂದಿದೆ. ಯಾರ್ಯಾರೆಲ್ಲ ಪಾಸ್ ಆಗಿದ್ದೀರಿ ಅವ್ರಿಗೆ ಕೆಲವೊಂದಿಷ್ಟು ಟಿಪ್ಸ್ನ ಕೊಡಬೇಕಾಗಿತ್ತು. ಆ್ಯಂಡ್ ಯಾರೂ ಕೂಡ ಇದನ್ನು ನೆಗ್ಲೆಕ್ಟ್ ಮಾಡಬೇಡ್ರಿ. ಈ ಸರ್ತಿ ಎಸ್ ಎಸ್ ಸಿ ಜಿ ಡಿಯಲ್ಲಿ ಮೂವತ್ತೊಂಬತ್ತು ಸಾವಿರ ಪೋಸ್ಟ್ಗಳನ್ನು ಕಾಲ್ಫಾರ್ಮ್ ಮಾಡಿದರು. ಮತ್ತೆ ಎಡಿಷನ್ ಆಗಿ ಈಗ ಐವತ್ತ್ಮೂರು ಸಾವಿರ ಪೋಸ್ಟ್ಗೆ ಹೋಗಿದ್ದಾವೆ. ಇದನ್ನು ಯಾರೂ ಈಸಿಯಾಗಿ ತೊಗೋಬೇಡ್ರಿ. And it's right time to accelerate guys. ದೈಹಿಕ ಪರೀಕ್ಷೆ ಯಾರ್ಯಾರೆಲ್ಲ ಕ್ವಾಲಿಫೈ ಆಗಿದ್ದೀರಿ, ಆಮೇಲೆ ಎಷ್ಟೆಷ್ಟೆಲ್ಲ ಕಟಪ್ ನಿಂತಿದೆ ಅನ್ನೋದನ್ನು ಕೂಡ ನಾನು ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. ದೈಹಿಕ ಪರೀಕ್ಷೆ ಯಾರಿಗೆ ಬಂದಿದೆಯೋ ಅವ್ರಿಗೆ ಹೆಂಗೆ ಪ್ರಿಪೇರ್ ಮಾಡಬೇಕು ಅಂತಲೂ ಹೇಳ್ತೀನಿ. ಆಮೇಲೆ ಇದೇ ಫಸ್ಟ್ ಟೈಮು ಈ S S C G D ಎಕ್ಸಾಮ್ನ ಇವನ್ ಕನ್ನಡ ಮಾಧ್ಯಮದೊಳಗೂ ಕೂಡ ನಡೆಸಿದ್ದು. ಬಟ್ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಬಹಳಷ್ಟು ಕಡಿಮೆ ಜನ ಬರೆದಿದ್ದಾರೆ, ಬರೆದವರೇ ಕಡಿಮೆ, around one point five lakh students ವರೆಗೂ ಬರೆದಿದ್ದಾರೆ. ಆ್ಯಂಡ್ ಅದರೊಳಗೆ ಅರೌಂಡ್ ನೈನ್ ತೌಸಂಡ್ ಜನ ಎಲ್ಲ ಸೆಲೆಕ್ಟ್ ಆಗಿದ್ದಾರೆ ಅಂತ ಹೇಳಿಬಿಟ್ಟು ನಾನು ನೋಡ್ತಾ ಇದ್ದೆ information. And one is to eight ಏನೋ ಅದರ ರೇಷೋದಲ್ಲಿ ಫಿಸಿಕಲ್ ಕರೆದಿರ್ತಾರೆ ಅಂತ. ಆಮೇಲೆ ಇನ್ನೂ ಕೆಲವೊಬ್ಬರು ಸ್ಟೂಡೆಂಟ್ಸ್ ಹೇಳ್ತಾ ಇದ್ರು, ಸರ್ ನಂದು ಒನ್ ಟ್ವೆಂಟಿ ಆಗಿದೆ, ಒನ್ ಥರ್ಟಿ ಆಗಿದೆ, ಆಮೇಲೆ ನಮ್ಮದು ಜಸ್ಟ್ ಏಯ್ಟಿ ಆಗಿದೆ ಸರ್, ಏಯ್ಟಿ ನೈಂಟಿ ಆಗಿದೆ, ನಾವೇನು ಮಾಡಬೇಕು ಅಂತ ಕೇಳ್ತಾಯಿದ್ರು, ಮೀನ್ಸ್ ಪಾಸ್ ಆಗ್ತೀವ ಅಂತ. ಗೈಸ್, ಯಾರ್ಯಾರೆಲ್ಲ ಫಿಸಿಕಲ್ ಕ್ವಾಲಿಫೈ ಆಗಿದ್ದೀರಾ ದಯವಿಟ್ಟು ಆ ಫಿಸಿಕಲ್ನ ಮಾಡಿರಿ. ಎದಕ್ಕಂದರೆ ಬಹಳಷ್ಟು ಜನ ಯಾರು ಒನ್ ಟ್ವೆಂಟಿ ಒನ್ ತರ್ಟಿ ತೊಗೋತಾರೆ, ಫಿಸಿಕಲ್ ಮಾಡೋದು ಅಷ್ಟು ಈಸಿ ಅಲ್ಲ. This physical is not so simple. ಆಮೇಲೆ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇರುತ್ತೆ. ಸೊ ಹಾಗಾಗಿ ಎಷ್ಟು ಕಟಪ್ ನಿಂತಿದೆ ಅನ್ನೋದನ್ನು ಮೊದಲು ಹೇಳ್ತೀನಿ, ಆಮೇಲೆ ಫಿಸಿಕಲ್ಗೆ ನಿಮಗೆ ಟಿಪ್ಸ್ ಕೂಡ ಕೊಡ್ತೀನಿ. And cut off marks, okay, so this is cut off marks twenty twenty ಫೋರ್ದು ನಾವು ನೋಡಬೇಕಂದ್ರೆ ಮೇಲ್, ಓಕೆ, ಮೇಲ್ಗೆ ಜನರಲ್ ಕ್ಯಾಟಗರಿಯವರಿಗೆ seventy four point six four and E W ಎಸ್ದವ್ರಿಗೆ sixty five point one six, O B C ಅವರಿಗೆ sixty nine point sixty nine, S C ಮತ್ತು ಎಸ್ ಟಿ ಅವರಿಗೆ ಎಸ್ ಸಿಗೆ ಕಮ್ಮಿ ಇದೆ sixty point point five point seven three ಇದ್ದರೆ ಎಸ್ ಟಿಗೆ seventy two point one five one percent ಇರೋದನ್ನು ನಾವು ಕಾಣ್ತೀವಿ. ಇನ್ನು ಫೀಮೇಲ್ ಕಟಪ್ ನೋಡಿದರೆ ಆ್ಯಕ್ಚುಲಿ ಕಡಿಮೆ ಹೋಗಬಹುದು ಅಂತ ಅನಿಸಿತ್ತು, ಫೀಮೇಲ್ದು ಕಟಪ್ ಜಾಸ್ತಿ ಇದೆ. ಓಕೆ, ಸೊ ಈ ಬಾರಿ seventy six point six nine and E W S category ಒಳಗೆ seventy two point one five ಇದೆ, ಆ್ಯಂಡ್ ಒ ಬಿ ಸಿ ಅವರಿಗೆ seventy four point one six ಇದೆ, and S C seventy one point two five and S T ಅವರಿಗೆ seventy four point six four cut off ನಿಂತಿದ್ದನ್ನು ನಾವು ನೋಡ್ಬೋದು. ಲಾಸ್ಟ್ ಇಯರ್ ಕಂಪೇರ್ ಮಾಡಿದರೂ ಕೂಡ ಇದು ಆಲ್ಮೋಸ್ಟ್ ಅಲ್ಲೇ ಕಟಪ್ ಇರೋದನ್ನು ನಾವು ಕಾಣ್ತೀವಿ ಗೈಸ್. ಆ್ಯಂಡ್ ಈಗ ಈ ಫಿಸಿಕಲ್ ಕ್ವಾಲಿಫೈ ಆದವರು ಏನೇನೆಲ್ಲ ಇರುತ್ತೆ, ಹೆಂಗೆ ನಾವು ಅದಕ್ಕೆ ಪ್ರಾಕ್ಟೀಸ್ ಮಾಡಬೇಕು ಅಂತ ಏನು ಡೌಟ್ಸ್ ಇರ್ತಾವೋ ಆ ಡೌಟ್ಸ್ ಬಗ್ಗೆ ಕೂಡ ನಾನು ನಿಮಗೆ <clears throat> ಕೆಲವೊಂದು ಕ್ಲಾರಿಟಿನ ಕೊಡ್ತೀನಿ. ಐದು kilometre running that too in twenty four minutes ಒಳಗೆ ಓಡಬೇಕು ಮೇಲ್. ಓಕೆ, ಇದು ಹುಡುಗರ್ದು ಹೇಳ್ತಾ ಇದ್ದೀನಿ ನಾನು. ಮೇಲ್ ಟ್ವೆಂಟಿ ಫೋರ್ ಮಿನಿಟ್ಸ್ ಒಳಗೆ ಐದು ಕಿಲೋಮೀಟರ್ ರನ್ನಿಂಗ್ ಮಾಡಬೇಕು. ಯಾರ್ಯಾರೆಲ್ಲ ಪಾಸ್ ಆಗಿದ್ದೀರಿ, ಮಾರ್ಕ್ಸ್ ಕಮ್ಮಿ ಇದ್ದರೂ ಕೂಡ ಟ್ರೈ ಮಾಡಿ. ಯಾಕಂದರೆ ಭಾಳ ಜನ ಫಿಸಿಕಲಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಒಳಗೆ ಸಿಕ್ಕಾಪಟ್ಟೆ ಜನ ಫೇಲ್ ಆಗ್ತಾರೆ. And daily one to two hour ನೀವು ಪ್ರಾಕ್ಟೀಸ್ಗೆ ಕೊಡ್ರಿ. ಓಕೆ, ಪ್ರತಿದಿನ ಬೆಳಗ್ಗೆ ಹೋಗಿ ಪ್ರಾಕ್ಟೀಸ್ ಮಾಡಿರಿ. ಆಮೇಲೆ ಈ ಫಿಸಿಕಲೆಲ್ಲ ಬೆಂಗಳೂರಲ್ಲಿ, ಕರ್ನಾಟಕದಿಂದ ಯಾರ್ಯಾರಿದ್ರೆ ಅವ್ರಿಗೆ ಬೆಂಗಳೂರಲ್ಲಿನೇ ಒಂದು ಕಂಡಕ್ಟ್ ಮಾಡ್ತಾರೆ. ಆಲ್ಮೋಸ್ಟ್ ಬೆಂಗಳೂರೇ ಫಿಕ್ಸ್ ಮಾಡಿರ್ತಾರೆ. ಆ್ಯಂಡ್ ಎಲ್ಲೇ ಬಿಟ್ಟರು ಕೂಡ ನೀವು ಅವತ್ತಿನ ದಿನ ಓಡು ಹಾಗೆ ನೀವು ಪ್ರಿಪ್ರೇಷನ್ ಮಾಡಬೇಕು. ಹಂಗಂಥೇಳಿ ಇಲ್ಲ ನಾನು ಈ ಸರ್ತಿ ಪಾಸ್ ಆಗಲೇಬೇಕು, ಆಮೇಲೆ ಫಿಸಿಕಲ್ ಡೇಟ್ ಬಂದಿದೆ, ಹಾಂ ಎಸ್, ಇನ್ನೂ ಸಮಯ ಇರುತ್ತೆ ನಿಮಗೆ. ಓಕೆ, ಒಂದು ತಿಂಗಳೊಳಗೆ ನಿಮಗೆ ಕರೀತಾರೆ, ಒಂದು ತಿಂಗಳವರೆಗೂ ನಿಮಗೆ ಪ್ರಿಪ್ರೇಷನ್ ಮಾಡಲಿಕ್ಕೆ ಸಮಯ ಕೂಡ ಕೊಡ್ತಾರೆ. ಆ ಸಮಯನ ನೀವು ಸರಿಯಾಗಿ ಉಪಯೋಗ ಮಾಡ್ಕೋಬೇಕಷ್ಟೇ. ಐದು ಕಿಲೋಮೀಟ್ರ್ ಓಡಬೇಕು ಅಂದರೆ ಫಸ್ಟಿಗೆ ಒಂದು ಫಸ್ಟ್ ದಿನ ಹೋಗಿ ಒಂದು ಕಿಲೋಮೀಟ್ರ್ ಓಡಿ, ಸೆಕೆಂಡ್ ದಿನ ಎರಡನೇ ಕಿಲೋಮೀಟ್ರ್ ಇನ್ಕ್ರೀಸ್ ಮಾಡಿ, ಸಿಕ್ಕಾಪಟ್ಟೆ ಸ್ಟ್ರೇನ್ ಮಾಡ್ಕೊಳ್ಳೋಂಗಿಲ್ಲ ಗೈಸ್, ಹಂಗೆ ಮಾಡಬೇಡ್ರಿ. ಸ್ಲೋಲಿ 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 ಸ್ಟೆಮಿನಾನ ಬಿಲ್ಡ್ ಮಾಡಿ. ಡೈಲಿ ಒಂದೊಂದು ರೌಂಡ್ ನೀವು ಎಕ್ಸ್ಟ್ರಾ ಓಡಿದರೂ ಕೂಡ ಸಾಕು. ಫಸ್ಟ್ಗೆ ದಯವಿಟ್ಟು ಯಾರೂ ಟೈಮ್ ಹಚ್ಚಿ ಓಡಬೇಡ್ರಿ. Okay, just build your stamina. ನೀವು ಭಾಳ ಸರ್ತಿ ಕೂತು ಓಡ್ತಿ ಓದ್ತಿರ್ತೀರಿ ಆ್ಯಂಡ್ ಭಾಳ ಸಿಕ್ಕಾಪಟ್ಟೆ ವೇಟ್ ಹೆಚ್ಚಿಗೆ ಆಗಿರುತ್ತೆ. ಓಕೆ, ಸೊ ಅದನ್ನೆಲ್ಲ ಮರ್ತಿರ್ತೀರಿ, ಅದನ್ನೆಲ್ಲ ನಿಮ್ಗೆ ನೆನಪು ಇರೋದಿಲ್ಲ. ದಯವಿಟ್ಟು ಇವಕ್ಕರ್ನೆಲ್ಲ ಕನ್ಸ್ಟೆನ್ಸ್ ಇರೋದನ್ನು ನೀವು ಅರ್ಥ ಮಾಡ್ಕೊಳ್ರಿ. ಆ್ಯಂಡ್ ಸಿಕ್ಕಂಗೆ ಇವತ್ತೇ ಒಂದೇ ದಿನಕ್ಕೆ ಟೈಮ್ ಹಚ್ಚಿ ಓಡಿ ಈ ಸರ್ತಿ ಪಾಸ್ ಆಗಲೇಬೇಕು ಅಂತಲ್ಲ, ಪಾಸ್ ಆಗಬೇಕು ಓಕೆ, ಆದರೆ ಒಂದೇ ದಿನಕ್ಕೆ ಆಗೋದಿಲ್ಲ. ನೀವು ಡೈಲಿ ಪ್ರಯತ್ನ ಮಾಡ್ತೀರಿ, ಡೆಫಿನೆಟ್ಲಿ ನೀವು ಪಾಸ್ ಆಗ್ತೀರಿ. ಆ್ಯಂಡ್ ಸ್ಟೆಮಿನಾ ಬಿಲ್ಡ್ ಮಾಡಿರಿ. ನಿಮಗೆ ಏನು ಇಷ್ಟ ಆಗುತ್ತೋ, ಫಾರ್ ಎಕ್ಸಾಂಪಲ್ ಈ ಒಂದು ಮಿಲ್ಕ್ ಆಗಿರ್ಬೋದು, ಎಗ್ ಆಗಿರ್ಬೋದು, ಮೊಟ್ಟೆ ಆಗಿರಬಹುದು, ಆಮೇಲೆ ಸ್ಪ್ರೌಟ್ಸ್, ಓಕೆ, ಆ ಒಂದು ಕಾಳುಗಳಾಗಿರ್ಬೋದು, ಅವಕ್ಕೂ ನೆನಾಕಿ ಆಮೇಲೆ ಡ್ರೈ ಫ್ರೂಟ್ಸ್ ತಿನ್ನೋಕ್ಕಾಗ್ತಿದ್ರೆ ಅದನ್ನಾಗಿರ್ಬೋದು. ನೆಕ್ಸ್ಟ್ ಒನ್ ಮಂತ್ ಏನಿದೆಯೋ ನೀವು ಒಂದು ಸ್ವಲ್ಪ ಅದ್ರ ಮೇಲೆ ಡೆಫಿನೆಟ್ಲಿ ಫೋಕಸ್ ಮಾಡಿ ಎಫರ್ಟ್ ಹಾಕಿದರೆ ಡೆಫಿನೆಟ್ಲಿ ನೀವು ಕೂಡ ಪಾಸ್ ಆಗ್ತೀರಾ guys. And twenty four minutes ಒಳಗೆ it's is doable, but only ನಿಮ್ಮ ಸ್ಟೆಮಿನಾ ಬಿಲ್ಡಪ್ ಮಾಡಬೇಕು. ಆಮೇಲೆ ಅಲ್ಲಿ ಹೋಗಿ ಆ ಫಿಸಿಕಲ್ ಓಡುವಾಗಲೂ ಕೂಡ ನಾನು ಫಸ್ಟ್ ಬರ್ತೀನೋ, ಆಮೇಲೆ ಫಸ್ಟ್ ಓಡಾತವ್ರನ್ನ ಹಿಂದೆ ಹಾಕೂನು ಹಾಗೆಲ್ಲ ಮಾಡೋಕ್ಕೆ ಹೋಗಬೇಡ್ರಿ. ಅಲ್ಲಿ ನಿಮಗೆ ಏನು ಭಾರತ ರತ್ನ ಕೊಡೋದಿಲ್ಲ ಅಥವಾ ಗೋಲ್ಡ್ ಮೆಡಲ್ ಕೊಡೋದಿಲ್ಲ, ಜಸ್ಟ್ ಆ ಎಕ್ಸಾಮ್ ಕ್ರ್ಯಾಕ್ ಮಾಡಬೇಕಾಗಿರ್ತದೆ. ಭಾಳ ಜನ ಹಂಗೆ ವಿಚಾರ ಮಾಡೋದಿಲ್ಲ. ಓಕೆ, ಬಿ ಪಾಸಿಟಿವ್ ಗೈಸ್, ಮಾಡಲಿಕ್ಕೆ ಸಾಧ್ಯ ಇದೆ. ನಿಮ್ಮ ಮಾರ್ಕ್ಸ್ ಕಮ್ಮಿ ಇದ್ದರೂ ನೀವು ಪಾಸ್ ಆಗಲಿಕ್ಕೆ ಸಾಧ್ಯ ಇದೆ. ಐವತ್ತ್ಮೂರು ಸಾವಿರ ಪೋಸ್ಟ್ಗಳಿದ್ದಾವೆ. ಆಮೇಲೆ ಭಾಳ ಜನ ಯಾಕೆ ಬರೆಯೋದಿಲ್ಲ ನಂಗೆ ಅದೇ ಅರ್ಥ ಆಗೋದಿಲ್ಲ. ಓಕೆ, ಇಲ್ಲಿ ಯಾರು ಪೊಲೀಸ್ಗೆ ಟ್ರೈ ಮಾಡ್ತಿದ್ದೀರಿ, ನೀವು ಎಸ್ ಎಸ್ ಸಿ ಜಿ ಡಿನೂ ಟ್ರೈ ಮಾಡ್ಬೋದು ಗೈಸ್. Because ಕೇಂದ್ರ ಸರ್ಕಾರದೊಳಗೆ ನಿಮಗೆ ಅದೇ ರಿಸಲ್ಟ್ ಈ ಬಾರಿ ಸ್ವಲ್ಪ ಲೇಟ್ ಆಗಿದೆ, ಬಟ್ ನಾರ್ಮಲಿ ಬೇಗ ರಿಸಲ್ಟ್ ಕೊಡ್ತಾರೆ. What is your problem? Okay, so ಐದು ಕಿಲೋಮೀಟರ್ ರನ್ನಿಂಗ್ನ ನೀವು ಮಾಡ್ಕೋಬೋದು, ಬಟ್ ಸ್ಲೋಲಿ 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 ನೀವು ಮಾಡಿದರೆ. ಓಕೆ, ಒಂದೇ ದಿನ ಓಡೋಕ್ಕೆ ಹೋಗಬೇಡ್ರಿ, ಇನ್ನೊಬ್ಬರ ಜೊತೆ ಕಂಪ್ಯಾರಿಸನ್ ಮಾಡೋಕ್ಕೆ ಹೋಗಬೇಡ್ರಿ. ಅದ್ರ ಪ್ರಕಾರ ಫುಡ್ ತಿನ್ನಿರಿ ಆ್ಯಂಡ್ ವಿಜುವಲೈಸ್ ಮಾಡಿರಿ ನಿಮ್ಮಷ್ಟಕ್ಕೆ ನೀವೇ ಹೆಂಗೆ ಓಡ್ತಿರ್ತೀರಿ, ಏನು ಮಾಡ್ತೀರಿ, ಏನು ಸುದ್ದಿ, ನಿಮಗೆ ಶೂ ಹಾಕ್ಕೊಂಡು ಓಡಿದರೆ ಕರೆಕ್ಟ್ ಆಗುತ್ತೆ, ಹೆಂಗೆ ಓಡಿದರೆ ಕರೆಕ್ಟ್ ಆಗುತ್ತೆ ಅನ್ನೋದನ್ನು ನೀವು ಕರೆಕ್ಟಾಗಿ ವಿಜುವಲೈಸೇಷನ್ ಮಾಡಿ ಅದಕ್ಕೆ ಪ್ರಿಪ್ರೇಷನ್ ಮಾಡಿರಿ. Don't take it ಇಮ್ ಈಸಿಯಾಗಿ ತೊಗೋಬೇಡ್ರಿ. ನೀವು ಕರೆಕ್ಟಾಗಿ ಫಿಸಿಕಲಿಸ್ಟ್ ಪ್ರಾಕ್ಟೀಸ್ ಮಾಡಿದರೆ ಡೆಫಿನೆಟ್ಲಿ ಒಂದು ಒಂದೂವರೆ ತಿಂಗಳೊಳಗೆ ನಿಮಗೆ ಡೆಫಿನೆಟ್ಲಿ ಆ ಪೊಲೀಸ್ ಡ್ರೆಸ್ ಹಾಕ್ಕೊಳ್ಳುವಂಥ ಒಂದು ಸಮಯ ಬಂದೇ ಬರುತ್ತೆ. ಆ್ಯಂಡ್ ಆದ್ದರಿಂದ ಯಾರೂ ಕೀಳರಿಮೆಯಿಂದ ಅದನ್ನು ಬಿಟ್ಟು ಕುಂಡ್ರಬೇಡ್ರಿ. ಇದೇನು ನನ್ನ ಕಡೆ ಆಗೋದಿಲ್ಲ ಅಂತ ಅನ್ಕೋಬೇಡ್ರಿ. ಎಸ್, ಆಗೋದಿಲ್ಲ ಅಂದರೆ ಏನೂ ಆಗೋದಿಲ್ಲ ಗೈಸ್, ಆಗುತ್ತೆ ಅಂದರೆ everything is possible. Okay, so ಅದ್ರ ಸಂಬಂಧ ಇದಕ್ಕೆ ಪಾಸ್ ಆಗಿದ್ದೀರಾ ಅಂದರೆ ನಿಮಗೆ ಚೆನ್ನಾಗಿ ಮಾರ್ಕ್ಸ್ ಬಂದಿದ್ದಾವೆ, ಈವನ್ ಚೆನ್ನಾಗಿ ಬಂದಿಲ್ಲ ನಿಮಗೆ ಫಿಸಿಕಲ್ ಬಂದಿದೆ ಅಂದರೆ just do it guys. Okay, male ಅದು ಆದಮೇಲೆ ಮೇಲ್ಗೆ ಹೈಟ್ ಕೂಡ ಇಂಪಾರ್ಟೆಂಟ್. ಈ ಒ ಬಿ ಸಿ ಮತ್ತು ಅದರ್ ಕ್ಯಾಟಗರಿ ಅವರಿಗೆ ಒನ್ ಸೆವೆಂಟಿ ಸೆಂಟಿಮೀಟರ್ ಹೈಟ್ ಇರಬೇಕು. ಆಮೇಲೆ ಫೀಮೇಲ್ಗೆ one fifty seven centimetre height ಇರಬೇಕು. ಇದರೊಳಗೆ ಏನೂ ಕಾಂಪ್ರಮೈಸ್ ಇಲ್ಲ. ಆಮೇಲೆ ಎಸ್ ಸಿ ಎಸ್ ಟಿ ಅವ್ರಿಗೆ ಒನ್ ಸಿಕ್ಸ್ಟಿ ತ್ರೀ. ಆಮೇಲೆ ಸ್ಪೆಷಲ್ ಕ್ಯಾಟಗರಿ ಅಂತ ಎಸ್ ಟಿ ಮೇಲ್ಗೆ ಒನ್ ಸಿಕ್ಸ್ಟಿ ಟು, ಆಮೇಲೆ ಫೀಮೇಲ್ಗೆ ಒನ್ ಫಿಫ್ಟಿ ಹೈಟ್ ಇರಬೇಕು, ಸೆಂಟಿಮೀಟರ್ ಹೈಟ್ ಇರಬೇಕು ಅಂತ ಕೂಡ ಇದೆ. ಆ್ಯಂಡ್ ಚೆಸ್ಟ್, ಓಕೆ, ಇದ್ರ ಮೇಲೆ ವರ್ಕ್ ಮಾಡಿರಿ ಗೈಸ್. ಓಕೆ, ನಾರ್ಮಲಾಗಿ ಏಯ್ಟಿ ಸೆಂಟಿಮೀಟರ್ ಇರಬೇಕು, ನೀವು ಎಕ್ಸ್ಪ್ಯಾಂಡ್ ಮಾಡಿದಾಗ ಏಯ್ಟಿ ಫೈವ್ ಆಗಬೇಕು. ಸೊ ಅದ್ರ ಸಂಬಂಧ ಡಿಪ್ಸ್ ಹೊಡೀರಿ ಆ್ಯಂಡ್ ಸ್ಪ್ರೌಟ್ಸ್ ತಿನ್ನಿರಿ, ಡ್ರೈ ಫ್ರೂಟ್ಸ್ ತಿನ್ನಿರಿ, ಮಿಲ್ಕ್ ಕುಡೀರಿ ಆರ್ ಎಗ್ ತಿನ್ನಿರಿ. ಓಕೆ, ಸೊ ನೀವು ಏನೇನು ಮಾಡ್ತೀರಿ ಮಾಡಿರಿ, ಒಟ್ಟಿನೊಳಗೆ ಪಾಸ್ ಆಗಬೇಕು. ಆಮೇಲೆ ಬಂದು ಸರ್ ಅಲ್ಲಿ ಹೋಯ್ತು ಇಲ್ಲಿ ಹೋಯ್ತು ಅದನ್ನು ಮಾಡಿದ್ರು ಹೇಳಬೇಡ್ರಿ. ಸರ್ ಮೆಡಿಕಲ್ ಒಳಗೂ ತೆಗಿತಾರೆ ಏನ್ರಿ ಅಂತ ಕೆಲವೊಬ್ಬರು ಹೇಳ್ತಿರ್ತಾರೆ. ಮೆಡಿಕಲ್ ಒಳಗೆ ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ಗಳನ್ನ ಒಯ್ರಿ. ಟೆಂತ್ ಮಾರ್ಕ್ಸ್ ಕಾರ್ಡು, ಇಲ್ಲಿವರೆಗೂ ಏನೇನು ಓದ್ತಿದ್ರು ಅದು marks card, Aadhaar card, PAN card, okay, ನಿಮ್ಮ ಡೊಮೆಸೈಲ್ ಸರ್ಟಿಫಿಕೇಟು, ಓಕೆ, ಸೊ ಇವಕ್ಕೂರ್ನೆಲ್ಲ. ಆಮೇಲೆ ಒಂದು ನೀವು ಮೊದಲೇನು ಎಕ್ಸಾಮ್ ಬರೆದಿರ ಅದರ ಹಾಲ್ ಟಿಕೆಟು, ಫಿಸಿಕಲ್ಗೆ ಏನು ಕೊಟ್ಟಿರ್ತಾರೆ ಅದರ ಹಾಲ್ ಟಿಕೆಟು, ಇವಕ್ಕೂರ್ನೆಲ್ಲ ತೊಗೊಂಡು ನೀವು ಕರ್ನಾಟಕ ವಿದ್ಯಾರ್ಥಿಗಳು ಬೆಂಗಳೂರಿಗೆ ಹೋಗಬೇಕು. I wish ಬೆಂಗಳೂರಿನ ಈ ವರ್ಷ ಕರ್ನಾಟಕದಿಂದ ಜಾಸ್ತಿ ವಿದ್ಯಾರ್ಥಿಗಳು ಇದರೊಳಗೆ ಸೆಲೆಕ್ಟ್ ಆಗಲಿ ಅಂತ ನಾನು ವಿಶ್ ಮಾಡ್ತೀನಿ ಗೈಸ್. ಬಟ್ ಭಾಳ ಜನಕ್ಕೆ ಇದರ ಬಗ್ಗೆ ಒಂದು ಗೊತ್ತಿರೋದಿಲ್ಲ. Okay, S S C G D ಬಗ್ಗೆ. ಆ್ಯಂಡ್ ನೆಕ್ಸ್ಟ್ ಟೈಮ್ ನಿಮಗೆ ಕಾಲ್ಫಾರ್ಮ್ ಆದಾಗ ಎಸ್ ಎಸ್ ಸಿ ಎಕ್ಸಾಮ್ಸ್ ಬಗ್ಗೆನೇ ಅದು ಅದು ಯಾಕೆ ಅಷ್ಟು ಅಸಡ್ಡೆ ಇದೆ ಗೊತ್ತಿಲ್ಲ ನನಗೆ. ಎಸ್ ಎಸ್ ಸಿ ಈಗ C G L exams call form ಮಾಡಿದ್ದಾರೆ. ಒಂದೇನು ಅಂದರೆ ನಾನು ಮೊನ್ನೆ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ಯಾರಿಗೆ ಇಂಗ್ಲೀಷ್ ಚೆನ್ನಾಗಿ ಬರುತ್ತೆ, ಯಾರು ಮ್ಯಾಥ್ಸಲ್ಲಿ yes I am very good ಅಂತ ಅಂತೀರಿ, ಅವರೆಲ್ಲರೂ ಕೂಡ ಎಕ್ಸಾಮ್ ಬರಿಬೋದು. You can crack it guys. Particularly technical background students ಎಲ್ಲರೂ ಕೂಡ ಬರೆದು ಅದನ್ನು ಕ್ರ್ಯಾಕ್ ಮಾಡ್ಬೋದು. ನೀವೇನಾದರೂ ಶಾರ್ಟ್ಕಟ್ಟು ಮೆಂಟಲ್ ಎಬಿಲಿಟಿ ಇಷ್ಟೇ ಬರುತ್ತೆ, ಇದೇ ಒಂದು ಏಜ್ ಪ್ರಾಬ್ಲಮ್ ಬರುತ್ತೆ, ಹಂಗೆ ಇರೋದಿಲ್ಲ. It's very tough question paper. And ಹಂಗೇನಾದರೂ ಮಾಡೋದಿತ್ತು ಅಂದರೆ S S C C G L ಬರೀರಿ, ಇಲ್ಲ ಅಂದರೆ you can rely on state government. ಈ ವರ್ಷ ಕರೀತಾರೋ ಐದು ವರ್ಷ ಬಿಟ್ಟು ಕರೀತಾರೋ ನೀವು ಅದನ್ನು ನಂಬ್ಕೊಂಡು ಕೂಡ್ಬೋದು. But S S C G D ಯಾರ್ಯಾರೆಲ್ಲ ಫಿಸಿಕಲ್ ಬಂದಿದೆಯೋ ಅವರು ನೀವೆಲ್ಲರೂ ಕೂಡ ಸೀರಿಯಸ್ ಆಗಿ ಪ್ರಿಪ್ರೇಷನ್ ಮಾಡಿ ಗೈಸ್. ಆ್ಯಂಡ್ ಕಂಟ್ರಿ ವೈಡ್ ಇರುತ್ತೆ. ಆ್ಯಂಡ್ ಇಷ್ಟು ಬೇಗ ರಿಸಲ್ಟ್ ಕೂಡ ಕೊಟ್ಟಿದ್ದಾರೆ ಈ ಬಾರಿ. ಆ್ಯಂಡ್ ಇದನ್ನು ಸ್ವಲ್ಪ ಸೀರಿಯಸ್ ಆಗಿ ತಗೋರಿ. ಆ್ಯಂಡ್ ನಿಮ್ಮ ಫಿಸಿಕಲ್ಗಾಗಿ ಪ್ರಿಪ್ರೇಷನ್ ಮಾಡಿರಿ. ಮತ್ತು ನನ್ನ ಕಡೆ ಹಾಗೇನಾದರೂ ಅಪ್ಡೇಟ್ಸ್ಗಳು ಬಂದರೆ ಡೆಫಿನೆಟ್ಲಿ ನಾನು ಹೇಳ್ತೀನಿ. ಆ್ಯಂಡ್ ಗರ್ಲ್ಸ್ ಕೂಡ ಈಸಿ, ನೀವು ಕೂಡ ಪಾಸ್ ಆಗ್ಬೋದು. ಗರ್ಲ್ಸ್ಗೆ one point six kilometre in eight minutes ಅಂತ ಏನೋ ಇದೆ. ಸೊ ಅದನ್ನು ನೀವು ಫಿಸಿಕಲ್ ಪ್ರಾಕ್ಟೀಸ್ ಮಾಡಿರಿ, ನೀವು ಕೂಡ ಪಾಸ್ ಆಗ್ಬೋದು. ಆ್ಯಂಡ್ ಪ್ರತಿದಿನ ಪ್ರಾಕ್ಟೀಸ್ ಮಾಡಿರಿ. ಆ್ಯಂಡ್ ಯಾರಿಗಾದರೂ ಕೇಳಿದರೆ ಆ ಗರ್ಲ್ಸ್ಗೆ ಏನಾಗುತ್ತೆ, ಅವ್ರೇನು ಮಾಡ್ತಾರೆ ಅಂತಲೇ ಆ ಒಂದು ಅಸಡ್ಡೆಯಿಂದ ಹೇಳ್ತಾರೆ. ಆದರೆ ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ್ರಿ, ನೀವು ಕೂಡ ಪಾಸ್ ಆಗ್ಬೋದು. ನಿಮ್ಮ ನೀವು ಎಕ್ಸಾಮ್ ಪಾಸ್ ಆಗಿದ್ದೀರಂದರೆ ಫಿಸಿಕಲ್ ನಿಮ್ಮ ಕಡೆಯಿಂದನೂ ಆಗುತ್ತೆ. ಆ್ಯಂಡ್ ಅದ್ರ ಮೇಲೆ ಫೋಕಸ್ ಮಾಡಿರಿ. Both male and female candidates ಯಾರ್ಯಾರೆಲ್ಲ pass ಆಗಿದ್ರಿ physical ಮೇಲೆ ಕಂಪ್ಲೀಟಾಗಿ ಫೋಕಸ್ ಮಾಡಿರಿ. And once again I would like to tell you many more congratulations to you people. ಇಷ್ಟು ವರ್ಷ ನೀವು ಮಾಡಿದ ಹಾರ್ಡ್ ವರ್ಕ್ ಈಗ ಫಿಸಿಕಲ್ ಮಾಡಲೇಬೇಕು. ಫಿಸಿಕಲ್ ಮಾಡಲಿಕ್ಕೆ ಎಲ್ಲ ಎಫರ್ಟ್ನು ಮಾಡಿರಿ. ಆ್ಯಂಡ್ ಗ್ರೌಂಡ್ ಒಳಗೆ ಒನ್ ಅವರ್ ಟೂ ಅವರ್ ನೀವು ಸ್ವಲ್ಪ ಸಮಯವನ್ನು ಕಳೆದು ಡೆಫಿನೆಟ್ಲಿ ಅದರ ಉಪಯೋಗವನ್ನು ತೊಗೊಳ್ರಿ ಗೈಸ್. ಆ್ಯಂಡ್ ನೆಕ್ಸ್ಟ್ ಟೈಮ್ ಇಷ್ಟೇ ಮಾರ್ಕ್ಸ್ ಬರ್ತಾ ಇಲ್ಲ ಗೊತ್ತಿಲ್ಲ, ಆದರೆ ಬಂದಿರುವಂಥ ಅಪಾರ್ಚುನಿಟಿನ ನೀವು ಮಿಸ್ ಮಾಡ್ಕೋಬೇಡ್ರಿ. ಆ್ಯಂಡ್ ಅದಕ್ಕೆ ಚೆನ್ನಾಗಿ ಪ್ರಿಪೇರ್ ಮಾಡಿರಿ. All the best.